Audio Jungle. Audio Jungle.
ಜಾತ್ಯತೀತ ಮನೋಭಾವದಿಂದ ನಮ್ಮ ಪಕ್ಷ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ ಎಂದ ಶಾಸಕ ಜಿಎಸ್ ಪಾಟೀಲ್. ತಾಲೂಕಿನ ಜಕ್ಕಲಿ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದಲ್ಲಿ ಶ್ರೀ ದುರ್ಗಾದೇವಿ ಕಳಸಾರೋಹಣ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ರೋಣ ಮತಕ್ಷೇತ್ರದ ಶಾಸಕ, ಕರ್ನಾಟಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷ ಜಿಎಸ್ ಪಾಟೀಲ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮುದಾಯದ ಸಹಕಾರದಿಂದ ಇಂತಹ ಸಮಾಜ ಕಾರ್ಯಗಳು ನಡೆಯಲು ಸಾಧ್ಯ. ಭಾರತ ಹಾಗೂ ನಾಡಿನ ಸಂಸ್ಕೃತಿಯನ್ನ ಇಂದಿನ ದಿನ ಯುವಕರು ಅಳವಡಿಸಿಕೊಳ್ಳಬೇಕು. ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸಾಮಾನ್ಯರಿಗೆ ಮಹತ್ವ ಸ್ಥಾನಮಾನ ಕೊಟ್ಟಿದೆ. ಪರಿಶಿಷ್ಟ ಜಾತಿಯ ಹಿರಿಯ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿಯವರ ಸ್ಥಾನ ವಹಿಸಿಕೊಟ್ಟಿದೆ. ಮುಂದಿನ ದಿನಮಾನಗಳಲ್ಲಿ ಒಂದು ಅವಕಾಶ ಸಿಕ್ಕರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗುವ ಎಲ್ಲ ಲಕ್ಷಣಗಳು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿದೆ ಅಂತ ಹೇಳಿದರು. ಗ್ರಾಮದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಅನಿಲ್ ಕುಮಾರ್ ಹೊಸಮನಿಯವರು ಕೂಡ ಮಾತನಾಡಿದರು. ನಿಜಕ್ಕೂ ಇದು ಬಹಳ ಶುಭ ಸಮಾರಂಭ. ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಇವತ್ತಿನ ದಿನ ಹೊಸ ವರ್ಷ, ನಾವುಗಳು ಜನವರಿಯಿಂದ ಹೊಸ ವರ್ಷ ಆಚರಣೆ ಮಾಡ್ತೇವೆ, ಅದು ನಿಜಕ್ಕೂ ತಪ್ಪು. ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ದಿನದಿಂದ ಹೊಸ ವರ್ಷ ಪ್ರಾರಂಭವಾಗುತ್ತೆ. ಈ ಹೊಸ ವರ್ಷದ ಶುಭ ಸಂದರ್ಭದಲ್ಲಿ ಈ ದುರ್ಗಾದೇವಿಯ ಕಳಸಾರೋಹಣ ಉದ್ಘಾಟನೆ ಮಾಡಿರುವುದು ನಮಗೆಲ್ಲ ಸಂತಸವನ್ನು ಉಂಟು ಮಾಡಿದೆ. ದೇವಸ್ಥಾನವನ್ನು ಎಷ್ಟೇ ಲಕ್ಷ ಖರ್ಚು ಮಾಡಿದರೂ ಕೂಡ ದೇವಸ್ಥಾನಕ್ಕೆ ಮೇಲೆ ಕಳಸವನ್ನು ಅಲಂಕರಿಸದೇ ಇದ್ರೆ ಆ ದೇವಸ್ಥಾನಕ್ಕೆ ಒಂದು ಕಳೆ ಬರೋದಿಲ್ಲ. ಆ ಒಂದು ಕಳಸವನ್ನು ಅಳವಡಿಸಿದ ಮೇಲೇನೆ ಆ ದೇವಸ್ಥಾನಕ್ಕೆ ಕಳೆ ಬರುತ್ತೆ ಅಂತ ಹೇಳಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯ ಮಾತುಗಳನ್ನಾಡಿದ ಎಂ ಎಂ ಮೇಟಿ ಅವರು, ಯುವಕರು ಉತ್ತಮ ರೀತಿಯಲ್ಲಿ ಧರ್ಮದ ಹಾದಿಯಲ್ಲಿ ಬದುಕಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ ಹಾಗೆ ಶಿಕ್ಷಣ ಅನ್ನುವುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕೆಂಬ ಮಾತು ನಿಜಕ್ಕೂ ಸತ್ಯ. ಶಿಕ್ಷಣಕ್ಕೆ ಒತ್ತು ನೀಡುವುದರ ಮೂಲಕ ಹಿರಿಯರಿಗೆ ಗೌರವ ನೀಡಬೇಕು ಅಂತ ಹೇಳಿದರು. ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಗಂಗವ್ವ ಜಂಗಣ್ಣವರ್, ರಮೇಶ್ ಪಲ್ಲೇದ್, ಅಶೋಕಪ್ಪ ಯಾವಗಲ್, ಮಹೇಶ್ವರಪ್ಪ ಕೋರಿ, ಪ್ರಕಾಶ್ ವಾಲಿ, ಫಕೀರಪ್ಪ ಮಾದರ್ ಕೊಪ್ಪದ್ ವಕೀಲರು, ಹುಚ್ಚುಸಾಬ ಬಸಾಪುರ್, ಅಂದಪ್ಪ ಕಟ್ನಳ್ಳಿ, ಸಂದೇಶ ದೊಡ್ಡಮೇಟಿ, ಸಿದ್ದಪ್ಪ ಮಾದರ್, ಶೇಖಪ್ಪ ತಿಲ್ಗರ್, ಮುತ್ತಪ್ಪ ಜೋಗಿನ್, ದೇವರಾಜ್ ತಿಲ್ಗರ್, ಈರಪ್ಪ ಕಾಳಿ, ಬಸವರಾಜ್ ಕಾಳಿ, ಮುತ್ತಪ್ಪ ಕಾಳಿ, ಯಲ್ಲಪ್ಪ ಜೋಗಿನ್, ಅಯ್ಯಪ್ಪ ತಿಲ್ಗರ್, ಯಲ್ಲಪ್ಪ ತಿಲ್ಗರ್, ಜಗದೀಶ್ ತಿಲ್ಗರ್, ಲಕ್ಷ್ಮಣ್ ಜೋಗಿನ್, ಅನಿಲ್ ಜೋಗಿನ್, ಶ್ರೀಕಾಂತ್ ಜೋಗಿನ್, ವಿಜಯ್ ಜೋಗಿನ್ ಸೇರಿದಂತೆ ಗುರು ಹಿರಿಯರು ಹಾಗೂ ಯುವಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಮಾದರ್, Rashtra Kranti News, Ron.
ಯಾವಾಗಲೂ ನೀವು ನಮ್ಮ ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬಾಗಿ ನಮ್ಗೆಲ್ಲ ಆಶೀರ್ವಾದ ಮಾಡಿದ್ದೀರಿ. ಇವತ್ತಿಂತ ಜಕ್ಲಿ ಗ್ರಾಮ ಒಂದು ಪ್ರಜ್ಞಾವಂತ ಗ್ರಾಮ ಇದೆ. ಇವತ್ತು ಅವರೆಲ್ಲ ಸಮ್ಮುಖದಲ್ಲಿ ನಿಮಗೂ ಕೂಡ ಸಾಕಷ್ಟು ನಿಮ್ಮ ದೇವಸ್ಥಾನಗಳಿರ್ಬೋದು, ಗೋಪುರ ಇರ್ಬೋದು, ಕಳಸಾರೋಹಣ ಇರ್ಬೋದು, ಹೊಸ ದೇವಸ್ಥಾನ ಕಟ್ಟೋದಿರ್ಬೋದು, ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ಇವೆಲ್ಲ ವಿಚಾರಗಳನ್ನ ಕೂಡ ಎಲ್ಲರೂ ಕೂಡಿ ಇವತ್ತ ಇಲ್ಲಿ ನೆರವೇರಿಸಲಿಕ್ಕೆ ಸಾಧ್ಯ ಆಗಿದೆ. ಮತ್ತು ವಿಶೇಷವಾಗಿ ನಮ್ ಇವತ್ತೇನು ನಿಮ್ಮ ಎಸ್ ಸಿ ಸಮಾಜದಲ್ಲಿ ಇವತ್ತು ಬಹಳಷ್ಟು ವಿದ್ಯಾವಂತ ಯುವಕರು ಕೂಡ ನೀವೆಲ್ಲ ಇದೆ. ಇವತ್ತೇನು ಸರ್ಕಾರ, ಇವತ್ತು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಟ್ಟಾಗ ಪ್ರತಿಯೊಬ್ಬರು ವಿದ್ಯಾವಂತರಾಗಬೇಕು ಅನ್ನೋ ವಿಚಾರವನ್ನು ಕೂಡ ಇಟ್ಕೊಂಡಿದ್ದಾರೆ. ಇವತ್ತು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಪಕ್ಷ ನಿಮ್ಮ ಸಮಾಜಕ್ಕೆ ಯಾವ ರೀತಿಯಾದ ಗೌರವವನ್ನು ಕೊಟ್ಟಿದೆ. ಒಬ್ಬ ರಾಜ್ಯದ ಹಿರಿಯ ನಾಯಕ ಮಲ್ಲೂರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವ್ರು ಯಾರು? ನಿಮ್ ಚಲವಾದಿ ಸಮಾಜದವರು. ಇದನ್ನು ಅರ್ಥ ಮಾಡ್ಕೊಳ್ಬೇಕು ನೀವು. ಇವತ್ತು ಅವ್ರಿಗೆ ಉನ್ನತ ಸ್ಥಾನ, ಯಾರು ಈ ದೇಶದ ಮುಖ್ಯ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿಯವರು ಏನೋ ಇವತ್ತು ಆ ಕುರ್ಚಿ ಮೇಲೆ ಕೂತಿದ್ರು, ಆ ಕುರ್ಚಿಯನ್ನೇ ಇವತ್ತು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ಅದನ್ನ ಅಲಂಕಾರ ಮಾಡಿದ್ದಾರೆ. ಅಂದ್ರೆ ಈ ಪಕ್ಷದಲ್ಲಿ ನಮ್ಗೆ ಭೇದ ಭಾವ ಇಲ್ಲ ಅನ್ನೋ ವಿಚಾರವನ್ನ ನಾವೆಲ್ಲ ತಿಳ್ಕೊಳ್ಬೇಕಾಗಿದೆ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂತ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇದು ನಿಮ್ಮೆಲ್ಲರಿಗೆ ಹೆಮ್ಮೆ ವಿಷಯ ಇದು. ಅದಕ್ಕೆ ನಾ ಏನಂತೀನಿ, ನೀವು ಯಾರು ಸಣ್ಣವರಲ್ಲ. ನೀವು ಪದೇ ಪದೇ ನಾವು ಇನ್ನ ಸಣ್ಣವರು, ನಾಳೆ ಒಂದು ಅಕಸ್ಮಾತ್ ಒಂದು ಏನಾದ್ರೂ ಅವಕಾಶ ಸಿಕ್ಕರೆ ಈ ರಾಷ್ಟ್ರದ ಪ್ರಧಾನಮಂತ್ರಿ ಯಾರ್ಯಾರು ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗ್ಬೋದು. ಅದಕ್ಕಿಂತವೆಲ್ಲ ಅವಕಾಶಗಳನ್ನ ಕಾಂಗ್ರೆಸ್ ಪಕ್ಷ, ಯಾಕಂದ್ರೆ ಅದರ ತತ್ವ, ಸಿದ್ಧಾಂತ ಮತ್ತು ಕಾರ್ಯಕ್ರಮಗಳು ಈ ದೇಶದಲ್ಲಿ ಒಂದು ಜಾತ್ಯತೀತ ಮನೋಭಾವದಿಂದ ನಾವೆಲ್ಲ ಕೆಲಸ ಕಾರ್ಯಗಳನ್ನ ನಾವೆಲ್ಲ ಮಾಡ್ತಾ ಇದ್ದೀವಿ. ಬರೀ ಮಾತಿನಲ್ಲೇ ಮಾಡೋದಿಲ್ಲ, ಕೃತಿಯಲ್ಲಿ ತೋರಿಸ್ಕೊಡುವಂತ ಒಂದು ವ್ಯವಸ್ಥೆ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮಾಡ್ಕೊಂತ ಬಂದಿದೆ. ಅದಕ್ಕೆ ಬಂಧುಗಳೇ, ಇವತ್ತು ನೀವೆಲ್ಲ ಬಹಳ ಪ್ರೀತಿ ವಿಶ್ವಾಸ ಆತ್ ನನಗೆ. ನಾನೆಲ್ಲೂ ಬಹಳ ತಡ ಆಗಿ ಬಂದೆ ಅಂತ ಅನ್ಸಿತ್ತು, ಆದ್ರೆ ಹೆಂಗೈತ್ ನೋಡ್ರಿ, ಕಾಕ್ತಾಳಿ ಅಂತ ನಿಮ್ಮ ಕಳಸಲ್ಲಿ ಇಲ್ಲಿ ಬರುವಾಗ ನಾನು ಇಲ್ಲಿ ಬಂದೆ.
ಅದಕ್ಕೆ ಅದು ಏನ್ ತೋರ್ಸುತ್ತಂದ್ರೆ ನಿಮ್ ಪ್ರೀತಿ, ಅಭಿಮಾನ, ಹೆಮ್ಮೆ ಇವತ್ತು ನಮ್ಮಲ್ಲಿ ಇದ್ದಾಗ ಇಂಥವೆಲ್ಲ ಕೆಲಸ ಕಾರ್ಯಗಳಾಗ್ಲಿಕ್ಕೆ ಸಾಧ್ಯತೆ. ಅದಕ್ಕೆ ತಮ್ಮ ಪ್ರೀತಿ ವಿಶ್ವಾಸ ಬಂದಾಗ ನಮ್ಮನ್ನ ಬರ್ಮಾಡ್ಕೊಂಡು ಮತ್ ನನಗ ಗೌರವ ಸಲ್ಲಿಸಿದ್ದೀರಿ. ಇನ್ನು ಅನೇಕ ಕೆಲಸ ಕಾರ್ಯಗಳನ್ನು ನಾನು ನಮ್ಮ ಅವಧಿಯಲ್ಲಿ ಮಾಡ್ಬೇಕಾಗಿದೆ. ಅದಕ್ಕೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ತಾಯಿ ದುರ್ಗಾದೇವಿ ನಮ್ಮೆಲ್ಲರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ. ನವ ನವ ಯುವಕರಿಗೆ ಒಂದು ಹೊಸ ಚೈತನ್ಯದ ವ್ಯವಸ್ಥೆ ಈ ದೇಶ ಈ ದೇಶ ಕಟ್ಟುವಲ್ಲಿ ಅವರ ಹೆಚ್ಚಿನ ಪಾತ್ರ ವಹಿಸ್ತಕ್ಕಂಥ ಒಂದು ವ್ಯವಸ್ಥೆ ಆ ತಾಯಿ ನೀಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಿಗೂ ಒಂದಿಷ್ಟು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜಾಗೃತ ಮಾತೆ ದುರ್ಗಾದೇವಿಯ ಪಾದಗಳಲ್ಲಿ ನಮಸ್ಕರಿಸಿ, ಇವತ್ತು ಜಕ್ಲಿ ಗ್ರಾಮದಲ್ಲಿ ದುರ್ಗಾದೇವಿ ದೇವಸ್ಥಾನದ ಗೋಪುರ ಮತ್ತು ಕಳಸಾರೋಹಣ ನೆರವೇರಿಸುವ ಈ ಸಮಾರಂಭ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಊರಿನ ಹಿರಿಯರು, ಆತ್ಮೀಯರಾದಂಥ ಎಂ ಎಂ ಮೇಟಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಗೌರವಾನ್ವಿತ ಸದಸ್ಯರೇ, ಗ್ರಾಮದ ಎಲ್ಲ ಹಿರಿಯರೇ ಮತ್ತು ನೂತನವಾಗಿ ನಮ್ಮ ರೋಣ ತಾಲೂಕಾ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಾಗಿ ನೇಮಕಗೊಂಡಂತ ಗೆಳೆಯರಾದಂಥ ಮತ್ತು ಹಿರಿಯ ಪಿ ಎಲ್ ಡಿ ಬ್ಯಾಂಕಿನ ಹಿರಿಯ ಸದಸ್ಯರಾದಂಥ ರಮೇಶ್ ಪಲ್ಯದವರೇ, ಯಾವತ್ತೂ ಈ ಸಮಾಜದ ಚಲವಾದಿ ಸಮಾಜದ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಯುವ ಸ್ನೇಹಿತರೆ, ತಾಯಂದಿರೇ, ಎಲ್ಲ ಆತ್ಮೀಯ ಬಂಧುಗಳೇ, ಇವತ್ತು ಮೊದಲನೇದಾಗಿ ನಿಮ್ಮೆಲ್ಲರಿಗೆ ಈ ಹೊಸ ಸಂವತ್ಸರದ ಮತ್ತು ಉಗಾದಿ ಪಾಡ್ಯೆಯ ಈ ಹೊಸ ವರ್ಷದ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೆ ತಿಳಿಸ್ತಾ ಇದ್ದೇನೆ. ಇಂಥ ಒಂದು ಶುಭ ಸಂದರ್ಭದಲ್ಲಿ ಓಣಿಯ ಎಲ್ಲ ಹಿರಿಯರು, ಯುವಕರು, ತಾಯಂದಿರು ಎಲ್ಲರೂ ಸೇರಿ ಇರ್ತಕ್ಕಂಥ ನಮ್ಮ ಈ ದುರ್ಗಾದೇವಿ ದೇವಸ್ಥಾನಕ್ಕೆ ಒಂದು ಗೋಪುರವನ್ನ ನಿರ್ಮಾಣ ಮಾಡಿ ಮತ್ತು ಅದರಿಗೆ ಕಳಸನ ಒಂದು ಕಳಸಾರೋಹಣ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಇವತ್ತು ನೀವೆಲ್ಲ ಹಮ್ಮಿಕೊಂಡಿದ್ದೀರಿ. ಬಹುಶಃ ಗುಡಿ ಕಟ್ಟಿದ್ರೆ ಸಾಲುದಿಲ್ಲ, ಅದಕ್ಕೆ ಗೋಪುರ ಮತ್ತು ಕಳಸಿಟ್ಟಾಗ ಈ ದುರ್ಗಾದೇವಿ ಪೂರ್ಣಗೊಂಡಿದೆ ಅನ್ನೋ ಮಾತು ಇವತ್ತು ನಾವು ಇಲ್ಲಿ ಹೇಳಲಿಕ್ಕೆ ಅದಕ್ಕಂತ ಒಂದು ವ್ಯವಸ್ಥೆಯನ್ನ ನೀವೆಲ್ಲ ಬಹಳ ಭಕ್ತಿ ಶ್ರದ್ಧೆಯಿಂದ ಎಲ್ಲರ ಸಹಕಾರದೊಂದಿಗೆ ಆ ಕಾರ್ಯವನ್ನ ತಾವೆಲ್ಲ ಮಾಡಿದ್ದೀರಿ.
ಯಾರು ನೋಡೋರು?
ವಿಶೇಷವಾಗಿ ತಮಗೆಲ್ಲ ತಿಳಿದ ಹಾಗೆ ರಾಜ್ಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಸಿದ್ದರಾಮಯ್ಯನವರ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಕೆಲವೊಂದು ಕಾರ್ಯಕ್ರಮಗಳನ್ನ ನಾವು ಚುನಾವಣೆ ಪೂರ್ವದಲ್ಲಿ ಈ ರಾಜ್ಯದ ಮತದಾರರಿಗೆ ನಾವೆಲ್ಲ ಕೊಟ್ಟಿದ್ವಿ. ಅದರಲ್ಲಿ ವಿಶೇಷವಾಗಿ ಐದು ಕಾರ್ಯಕ್ರಮಗಳನ್ನ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ತಾವು ಅಧಿಕಾರಕ್ಕೆ ಬಂದು ಮೂರ್ನಾಲ್ಕು ತಿಂಗಳಲ್ಲೇನೆ ಅವನ್ನೆಲ್ಲ ಅನುಷ್ಠಾನ ಮಾಡಿ ಈಗ ಸುಮಾರು ಎರಡು ವರ್ಷ ಆಗ್ಲಿಕ್ಕೆ ಬಂತು. ಪ್ರತಿಯೊಬ್ಬ ಬಡವರಿಗೆ, ಬಡ ಕುಟುಂಬದವರಿಗೆ, ತಾಯಂದಿರಿಗೆ, ಯಾರು ಆರ್ಥಿಕ ವ್ಯವಸ್ಥೆಯಲ್ಲಿ ಹಿಂದಿದ್ದಾರೆ ಅವರಿಗೆ ನೆರವು ಕೊಡಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ, ಯಾಕಂದ್ರೆ ಸರ್ಕಾರದ ಕಾರ್ಯಕ್ರಮಗಳು ಇಲ್ಲಿವರೆಗೆ ನಡೆದಿದ್ದಾವೆ, ಆದರೆ ಯಾವ ಶೇಕಡ ನೂರಕ್ಕೆ ನೂರಷ್ಟು ಸಾಧನೆಯನ್ನ ಯಾವ ಕಾರ್ಯಕ್ರಮ ಮಾಡಿಲ್ಲ. ಆದರೆ ನಮಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ, ಇವತ್ತೇನಿ ಪಂಚ ಗ್ಯಾರಂಟಿಯ ಕಾರ್ಯಕ್ರಮಗಳು ಶೇಕಡ ನೂರರಷ್ಟು ಸಾಧನೆಯನ್ನು ಮಾಡಿದ್ದಾವೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಂತ ವಿಚಾರದಲ್ಲಿ ಇವತ್ತ ರಾಜ್ಯದ ಎಲ್ಲ ಬಹಳಷ್ಟು ಬಡ ಕುಟುಂಬದವರು ಇವತ್ತ ಸನ್ಮಾನ್ಯ ಸಿದ್ದರಾಮಯ್ಯನವರ ಉದ್ದೇಶ ಏನಿತ್ತು, ಈ ಎಲ್ಲರೂ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು, ಯಾರು ಉಪವಾಸ ಇರಬಾರ್ದು ಅನ್ನುವ ಒಂದು ಕಾರ್ಯಕ್ರಮವನ್ನ ಸಿದ್ದರಾಮಯ್ಯನವರು ಯಾವಾಗಲೂ ಚಿಂತನೆ ಮಾಡ್ತಕ್ಕಂಥವ್ರು. ಅಂಥವ್ರು ಇವತ್ತು ಈ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡಿದ ಮೇಲೆ ನಮ್ಮ ರಾಜ್ಯದಲ್ಲಿ ಒಂದು ಕೋಟಿ ಹತ್ತು ಲಕ್ಷ ಕುಟುಂಬಗಳು ಇವತ್ತು ಆರ್ಥಿಕವಾಗಿ ಮೇಲೆ ಬಂದವನ್ನು ಮಾತು ನಾನು ನೀವು ಎಲ್ಲ ಹೇಳ್ತಾ ಇದ್ದೀನಿ. ಇದರ ಅರ್ಥ ಏನು? ಅವ್ರ ಕನಸೇನಿತ್ತು, ನಮ್ಮ ಕಾಂಗ್ರೆಸ್ ಪಕ್ಷದ ಕನಸೇನಿತ್ತು, ಆ ಕನಸನ್ನ ನನಸು ಮಾಡುವಲ್ಲಿ ಇವತ್ತು ಈ ಕಾರ್ಯಕ್ರಮಗಳು ಬಹಳ ಮಹತ್ವದ ಪಾತ್ರವನ್ನು ಆಡಿದ್ದಾರೆ. ವಿಶೇಷವಾಗಿ ನಾವು ಕಳೆದ ಬಾರಿ ನಾವು ಅಧಿಕಾರದಲ್ಲಿ ಇದ್ದಾಗ ಅವತ್ತು ನಾವು ಎಸ್ ಸಿ ಮತ್ತು ಎಸ್ ಟಿ ಜನಾಂಗದವರು ಇವತ್ತೇನು ರಾಜ್ಯದಲ್ಲಿ ಗುತ್ತಿಗೆ ನಡೀತಾವು, ಆ ಗುತ್ತಿಗೆಯಲ್ಲಿ ಸುಮಾರು ಐವತ್ತು ಲಕ್ಷದವರೆಗೆ ನಾವು ಅವರಿಗೆ ಪಾಲ್ಗೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ವಿ. ಮತ್ತೆ ಈ ವರ್ಷ ನಾವು ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದ ಮೇಲೆ ಇವತ್ತು ಎಲ್ಲಿ ಹೋದಿವಿ ಅವತ್ತಂದ್ರೆ ಎರಡು ಲಕ್ಷದವರೆಗೆ ನೀವೆಲ್ಲರೂ ಗುತ್ತಿಗೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿವಿ. ಇದಲ್ಲದೆ ಇವತ್ತು ವಿಶೇಷವಾಗಿ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ನಾವು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಸ್ ಸಿ ಎಸ್ ಟಿ ಸಮೂಹಕ್ಕೆ ಮತ್ತು ಬೇರೆ ಎಲ್ಲ ಹಿಂದ ವರ್ಗದ ಆರ್ಥಿಕವಾಗಿ ಹಿಂದುಳಿದಂತಹ ಸಮಾಜಕ್ಕೆ ಬಹಳಷ್ಟು ಕೆಲಸ ಕಾರ್ಯಗಳನ್ನ ಕೂಡ ನಾವೆಲ್ಲ ಸರ್ಕಾರ ಮಾಡಿದೆ. ಇವತ್ತು ಅದರಲ್ಲಿ ವಿಶೇಷವಾಗಿ ನಮ್ಮ ಜಕ್ಲಿಯಲ್ಲಿ ಇರ್ತಕ್ಕಂಥ ಇವತ್ತು ನಿಮ್ಮ ಚಲವಾದಿಯರ ಓಣಿಯರಾಗಲಿ, ನಮ್ಮ ಮಾದರ್ ಓಣಿಯವರಾಗಲಿ, ಯಾವ.
ಎಲ್ಲ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಈ ಅಂಬೇಡ್ಕರ್ ನಗರದ ಯಾವತ್ತು ಈ ಗುಡಿಯ ಪದಾಧಿಕಾರಿಗಳೇ, ಈ ಅಂಬೇಡ್ಕರ್ ನಗರದ ಹಿರಿಯರೇ ಹಾಗೂ ತಾಯಂದಿರೇ, ಸಹೋದರ ಸಹೋದರಿಯರೇ, ಇದೀಗ ತಾನೇ ಸಾಹೇಬರು ಹೇಳಿದ ಹಾಗೆ ಇವತ್ತ ನಿಜಕ್ಕೂ ಬಹಳ ಶುಭ ಸಮಾರಂಭ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಇವತ್ತು ನಿಜವಾದ ಹೊಸ ವರ್ಷ. ನಾವು ಜನವರಿ ಒಂದು ಹೊಸ ವರ್ಷ ಅಂತ ಆಚರಣೆ ಮಾಡ್ತಿದ್ವಿ, ಅದು ನಿಜಕ್ಕೂ ತಪ್ಪು. ಇವತ್ತು ನಿಜವಾದಂತಹ ಹೊಸ ವರ್ಷ ಇವತ್ತಿನಿಂದ ಹೊಸ ವರ್ಷ ಪ್ರಾರಂಭ ಆಗ್ತೈತಿ. ಅದಕ್ಕೆ ಈ ಹೊಸ ವರ್ಷದ ಒಂದು ಶುಭ ಸಂದರ್ಭದಲ್ಲಿ ಇವತ್ತ ದೇವಿಯ ಗೋಪುರದ ಕಟ್ಟಡದ ಉದ್ಘಾಟನೆ ಹಾಗೂ ಕಳಸಾರೋಹಣ. ಇವತ್ತ ಗುಡಿನ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರೂ ಕೂಡ ಆ ಗುಡಿಗೆ ಕಳಸವನ್ನ ಎಡದಿದ್ರೆ ಆ ಗುಡಿ ಅಂದ ಚಂದಾನೇ ಆಗುದಿಲ್ಲ. ಇವತ್ತು ಹತ್ತು ರೂಪಾಯಿ ತಗೋಬೇಕಲ್ಲ ಕಳಸ, ಆ ಕಳಸದ ಶೋಭೆ, ಆ ಕಳಸದ ಒಂದು ವ್ಯವಸ್ಥೆ ಆ ಅರಿತುಕೊಂಡು ತಾವು ಇವತ್ತಿನ ದಿವಸ ಈ ಅಮ್ಮನ ಗುಡಿಗೆ ಕಳಸಾರೋಹಣ ಮಾಡಿದ್ದು ಬಹಳ ಬಹಳ ಸಂತೋಷದ ಕೆಲಸ ಅಂತ ಹೇಳಿ ಆ ದೇವಿ ನಮ್ಮ ನಿಮ್ಮೆಲ್ಲರಿಗೂ ವರ್ಷಾನುಗಟ್ಟಲೆ ಒಳ್ಳೆಯದನ್ನ ನೀಡಲಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ನಾನು ಮುಕ್ತಾಯ.
ಯುಗಾದಿಯ ಶುಭ ದಿನದಂದು ನಮ್ಮ ದುರ್ಗಾದೇವಿ ದೇವಸ್ಥಾನದ ನೂತನ ಗೋಪುರ ನಿರ್ಮಾಣ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ಶಾಸಕರ ಒಂದು ನೇತೃತ್ವದಲ್ಲಿ ಹಾಗೂ ಈ ಓಣಿಯ ಎಲ್ಲ ಗುರು ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಯುವಕ ಮಿತ್ರರು ಹಾಗೂ ಊರಿನ ಪ್ರಮುಖರ ಒಂದು ಅವರ ಒಂದು ಉಪಸ್ಥಿತಿ ಒಳಗೆ ಈ ಒಂದು ಕಳಸಾರೋಹಣ ನೆರವೇರ್ತಿರೋದು ಬಹಳಷ್ಟು ಸಂತೋಷ ತಂದಿದೆ. ಇವತ್ತು ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಸಾಡೆ ತೀನ್ ಮುಹೂರ್ತ ಅಂತೀವಿ. ಇವತ್ತು ಬಹಳಷ್ಟು ಶ್ರೇಷ್ಠವಾದಂಥ ದಿನ. ಅಂತ ಒಂದು ಕಾರ್ಯಕ್ರಮದಲ್ಲಿ ಆ ನೂತನ ಕಳಸಾರೋಹಣ, ನೂತನ ಗೋಪುರಕ್ಕೆ ಕಳಸಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಣ್ಣಂದಿರು ಆದಂಥ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಿದ್ದಂಥ ಜಗಲಿ ಗ್ರಾಮದ ಯಾವತ್ತು ಗುರು ಹಿರಿಯರೇ, ಈ ಒಂದು ಓಣಿಯ ಯಾವತ್ತು ನನ್ನ ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಯುವಕ ಮಿತ್ರರೇ, ಬಹಳ ಒಳ್ಳೆಯ ಕೆಲಸ ಇವತ್ತು ಏನಿದೆ ಅಂತಂದ್ರೆ, ಧಾರ್ಮಿಕವಾಗಿ ಭಾವನೆಗಳು, ಧಾರ್ಮಿಕ ಆಚರಣೆಗಳು ಬಹಳಷ್ಟು ಕಡಿಮೆ ಆದಂಥ ಸಂದರ್ಭದಲ್ಲಿ ಈ ಒಂದು ಗುಡಿಗೆ ಗೋಪುರವನ್ನು ಕಟ್ಟಿ ಒಂದು ಕಳಸಾರೋಹಣ ಮಾಡುವಂತಹದ್ದು ಬಹಳಷ್ಟು ಸ್ತುತ್ಯವಾದ ಕಾರ್ಯ. ಇವತ್ತು ನಾವು ಏನೇ ತಪ್ಪು ಮಾಡಿರ್ಬೋದು, ಜೀವನದೊಳಗೆ ಒಮ್ಮೊಮ್ಮೆ ಏನೋ ಏರುಪೇರು ಬಂದಾಗ ಏನೇ ತಪ್ಪು ಮಾಡಿರ್ಬೋದು, ಒಂದು ಗುಡಿ ಇತ್ತಂದ್ರ ಆ ಅಮ್ಮನ ಮುಂದೆ, ಆ ದೇವರ ಮುಂದೆ ನಿಂತು ಪಶ್ಚಾತ್ತಾಪ ಪಟ್ಟು ನಾವು ಮುಂದೆ ಇಂಥ ತಪ್ಪು ಮಾಡೋಲ್ಲ ಸುಮ್ಮನೆ ನಾವು ಯಾರ ಮುಂದೆ ಹೇಳೋದು ಬೇಡ, ಮನಸ್ಸಿನೊಳಗೆ ಬೇಡ್ಕೊಂಡ್ರೆ ಸಾಕು, ಆ ತಾಯಿ ನಮ್ಮನ್ನ ಕ್ಷಮಿಸುವಂತ ಎಲ್ಲಾ ಗುಣಗಳನ್ನು. ಅದ್ರಾಗ ದುರ್ಗಾ ಮಾತೆ ಅಂದ್ರೆ ಬಹಳ ಉಗ್ರ ಸ್ವರೂಪಿಯಾದಂತ ತಾಯಿಯವರು, ಶಕ್ತಿಪೀಠ. ನಮ್ಮ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ ಶಕ್ತಿಪೀಠ ಅದು ದುರ್ಗಾದೇವಿ ಅಂತಂದ್ರೆ. ನೀವು ಪಶ್ಚಿಮ ಬಂಗಾಳದಾಗ ಹೋಗ್ರಿ, ಬಹಳ ಅದ್ಧೂರಿಯಿಂದ ಈ ದುರ್ಗಾದೇವಿಯ ಮನೆ ಮನೆಗಳಲ್ಲೂ ಸಹಿತ ಆ ದುರ್ಗಾದೇವಿಯ ಒಂದು ಉತ್ಸವವನ್ನು ನಾವು ಮಾಡುವುದನ್ನು ನೋಡ್ತಾ ಇದ್ದೀವಿ. ನಾವು ಸಹಿತ ಗ್ರಾಮದಲ್ಲಿ ದ್ಯಾಮಮ್ಮ ದುರ್ಗಮ್ಮನ ಜಾತ್ರೆ, ಆಮೇಲೆ ಇದು ಎಲ್ಲರೂ ಸಹಿತ ಸೇರಿ ಮಾಡ್ತಾ ಇರೋದು ಬಹಳ ಸ್ತುತ್ಯವಾದಂತಹ ಕೆಲಸ. ನಾನು ಒಂದೇ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ, ಅಂಬೇಡ್ಕರ್ ಆಶಯ ಏನಿತ್ತು ಅಂತಂದ್ರೆ, ಈ ದೇಶದ ಪ್ರತಿಯೊಬ್ಬ ಜನ ಸಾಕ್ಷರತೆಯನ್ನು ಹೊಂದಬೇಕು, ವಿದ್ಯೆಯನ್ನು ಹೊಂದಬೇಕು. ವಿದ್ಯೆ ಅನ್ನೋದೇನಪ್ಪ ಅಂತಂದ್ರೆ ಒಂದು ಶಕ್ತಿ ಇದ್ದಂಗೆ. ವಿದ್ಯೆ ಇತ್ತಪ್ಪ ಅಂತಂದ್ರೆ ನಮಗೆ ಮಾತಾಡಕ್ಕೆ ಬಾಯಿ ಬರ್ತದಂತೆ. ನಾವು ಇವತ್ತಿನವರೆಗೂ ಸಹಿತ ನಮ್ಮ ಸಾಕ್ಷರತೆ ಎಪ್ಪತ್ತೈದು ಎಪ್ಪತ್ನಾಲ್ಕು ಪರ್ಸೆಂಟ್ ಐತೆ.
ಬೇರೆ ಎಲ್ಲಾ ದೇಶಗಳು ನೂರಕ್ಕೆ ನೂರು ಸಾಕ್ಷಿದ್ರು ಸಹಿತ ನಾವು ಇನ್ನೂ ಎಪ್ಪತ್ನಾಲ್ಕು ಪರ್ಸೆಂಟ್ ನೋಡಿದ್ವಿ. ಅದಕ್ಕೆ ನಾವು ಒಂದು ಮನವಿ ಏನ್ ಮಾಡ್ಕೊಂತೀವಿ, ನಮ್ಗೆ ಎಲ್ಲರೂ ವಿದ್ಯಾವಂತರಾಗಲಿ. ವಿದ್ಯಾವಂತರಾದಾಗ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಾವು ವಿಶ್ಲೇಷಣೆ ಮಾಡಿಕೊಂಡು ಅದ್ರ ಪ್ರಕಾರ ಮುನ್ನಡೆಯಕ್ಕೆ ನಮಗೆ ದಾರಿ ಇದೆ. ಅಷ್ಟೇ ಅಲ್ಲ, ಆ ವಿದ್ಯೆಯಿಂದ ಬಹಳಷ್ಟು ನಾವು ಈ ದೇಶದ ಒಬ್ಬ ಒಳ್ಳೆಯ ಪ್ರಜೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಮನೆಗೆ ನಾವು ಕುಟುಂಬ ನಿರ್ವಹಣೆ ಮಾಡ್ಲಿಕ್ಕೂ ಸಹಿತ ನಮಗೆ ಆ ಶಕ್ತಿಯನ್ನು ತುಂಬುತ್ತದೆ. ಸರ್ಕಾರಿ ಉದ್ಯೋಗಗಳು, ಖಾಸಗಿ ಉದ್ಯೋಗಗಳು ನಮಗೆ ಸಿಗ್ತೈತೆ. ಅಷ್ಟೇ ಅಲ್ಲ, ನಾವು ಒಕ್ಕಲ್ತನ ಮಾಡಿದ್ರು ಸಹಿತ ಶಾಣೆತನದಿಂದ ಮಾಡ್ಲಿಕ್ಕೆ ಆ ವಿದ್ಯೆ ನಮಗೆ ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳಿ, ಒಂದೇ ಒಂದು ಮಾತನ್ನ ಈ ಸಂದರ್ಭ ಹೇಳಿ, ಎಲ್ಲರೂ ನಿಮ್ಮ ಮಕ್ಕಳನ್ನ ಮಾತ್ರ ದಯಮಾಡಿ ಶಾಲೆಗೆ ಕಳಿಸ್ರಿ. ಅವ್ರು ದಡ್ಡರದಾರ ಅಂತ ಹೇಳಿ ಏ ಹೋಗುದಿಲ್ಲ ಬಿಡ್ರಿ ಅಂತ ಬಿಡಬಾರ್ದು. ಯಾವ್ದಾರ ಪಾರ್ಯ ಏನಾರು ಊರ ಪಾರ್ಯ ಜೋರ್ ಬಂದು ಅವಗೂ ಒಂದು ಮುನ್ನೂರು ರೂಪಾಯಿ ಕೂಲಿ ಸಿಗ್ತೈತೆ ಅಂತ ಹೇಳಿ ಆ ರೀತಿ ದಯಮಾಡಿ ಆ ವ್ಯವಸ್ಥೆ ಒಳಗೆ ಹೋಗ್ಬೇಡ್ರಿ. ಶಾಲೆಗೆ ಹೋಗುವ ಮಕ್ಕಳನ್ನ ಮಾತ್ರ ಎಂದೂ ಈ ಹೊಲಗ ಮನೆಗೆ ದುಡಿಯಕ್ಕೆ ಕಳಿಸ್ಬೇಡ್ರಿ. ಅವ್ರನ್ನ ವಿದ್ಯಾವಂತರನ್ನ ಮಾಡಿ ಅಂತ ಒಂದೇ ಒಂದು ಬೇಡಿಕೆಯನ್ನ ನಿಮ್ಮ ಮುಂದೆ ನಾನು ಇಟ್ಕೊಂಡು, ಎಲ್ಲರೂ ವಿದ್ಯೆ ಸಿಕ್ಕರೆ ಮಾತ್ರ ನಮ್ಗೆ ಧ್ವನಿ ಬರ್ತದ, ನಾವು ಶಕ್ತಿ ಆಗ್ತೀವಿ. ಈಗೇನು ಬೋರ್ಡ್ ಹಾಕಿದ್ರಲ್ಲ ಹುಲಿ ಹಾಲರ ಮೇವಂತೆ, ಅದು ನಿಜವಾದಂತಹ ಒಂದು ನನಗೆ ಬಹಳ ಇಷ್ಟ ಆಯ್ತು ಅದನ್ನು ನೋಡಿದ ತಕ್ಷಣ. ಅದಕ್ಕೆ ಆ ಒಂದು ಇದನ್ನ ನೀವೆಲ್ಲರೂ ಪಾಲಿಸ್ಬೇಕು ಅಂತ ಹೇಳಿ ಹೇಳ್ಕೊಂಡು, ನಮ್ಮ ಕಾಲಿನ ಮೇಲೆ ನಾವು ನಿಲ್ಲುವಂತ ಶಕ್ತಿ ಯಾವ ಬರ್ತೈತಪ್ಪ ಅಂತಂದ್ರೆ ವಿದ್ಯೆ ಬಂದ. ಒಂದು ದುಡಿಯಕ್ಕೆ ಗಟ್ಟಿ ಇರ್ಬೇಕು, ಇಲ್ಲ ಅಂತಂದ್ರೆ ನಾವು ವಿದ್ಯಾವಂತರಾಗಿರ್ಬೇಕು. ದುಡಿಯಕ್ಕೆ ಹೊರಮನೆ ನಾವು ದುಡಿದು ಗಳಿಸ್ಬೋದು, ಆದ್ರೆ ವಿದ್ಯೆ ಅನ್ನೋದೇನಿದೆಯಲ್ಲ ಅದು ನಮ್ಗೆ ಸಂಸ್ಕಾರವನ್ನು ಕಲಿಸ್ತದೆ, ನಮ್ಮ ಬುದ್ಧಿಯನ್ನು ಚುರುಕು ಮಾಡ್ತೈತೆ ಅನ್ನುವಂಥ ಮಾತನ್ನ ಹೇಳಿ ಈ ಒಂದು ಕಾರ್ಯಕ್ರಮದೊಳಗೆ ಅತ್ಯಂತ ಆತ್ಮೀಯತೆಯಿಂದ ನೀವೆಲ್ಲರೂ ನಮ್ಮ ಗ್ರಾಮದ ಗುರು ಹಿರಿಯರನ್ನ ಬರಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ಬಹಳಷ್ಟು ಚೆನ್ನಾಗಿ ಮಾಡಿದ್ರಿ, ಚೆನ್ನಾಗಿ ಆಯೋಜನೆ ಮಾಡಿದ್ರಿ. ನಿಮ್ಮೆಲ್ಲರಿಗೂ ಸಹಿತ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು.
ಭಕ್ತರಿಗೆ ನನ್ನ ನಮಸ್ಕಾರಗಳು. ಈ ಒಂದು ನಮ್ಮ ಚಲವಾದಿ ಓಣಿಯ ಗೋಪುರದ ಆಗುತ್ತೋ ಇಲ್ಲ ಅಂತ ನಮಗೆ ಒಂದು ಕನಸಿನ ಮಾತಾಗಿತ್ತು. ಅಂಥದ್ರಲ್ಲಿ ನಮ್ಮ ಜನಪ್ರಿಯ ಶಾಸಕರು ಎಲ್ಲದಕ್ಕೂ ನಮಗ ಸಹಾಯ ಮಾಡಿದ್ದಾರೆ. ಮತ್ತು ಹೊಳ್ಳಿ ನಾವು ಮನೆಗೆ ಪ್ರತಿಯೊಂದಕ್ಕೂ ನಮ್ಮ ಹಿರಿಯರು ಹೋದ್ರೆ ಬಹಳ ಪ್ರೀತಿಯಿಂದ ಮಾತಾಡಿಸಿ ನಮಗೊಂದು ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಹಾಗೂ ಮತ್ತ ನಮ್ಮ ಓಣಿಯ ಎಲ್ಲ ಹಿರಿಯರು ತುಂಬಾ ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಾಗಿ ನಮಗ ಮಾಹಿತಿ ನೀಡ್ಕೊಂತ ಗೋಪುರವನ್ನು ನಿರ್ಮಾಣ ಮಾಡಿದ್ರು. ಹಾಗೂ ನಮ್ಮ ಆ, ಕಡೆಗೆ ಒಂದು ಗೊತ್ತು, ಆ, ನಮ್ಮ ಶಾಸಕರಾದಂತ ಜಿ ಎಸ್ ಪಾಟೀಲ್ ಸಾಹೇಬರಿಗೆ ಅವರು ಬಂದು ವೇದಿಕೆ ಇದು ಮಾಡಿದ್ರು, ಉದ್ಘಾಟನೆ ಮಾಡೋದಕ್ಕೆ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮೇಲೆ ಎಲ್ಲ ಗಣ್ಯರಿಗೂ ಹಾಗೂ ಓಣಿಯ ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ಒಂದು ವಂದನೆಗಳನ್ನು ತಿಳಿಸುತ್ತಾ ಇಲ್ಲಿಗೆ ಈ ಕೊನೆಯ ಭಾಷಣವನ್ನು ಮುಗಿಸುತ್ತೇನೆ.